ಇದನ್ನ ಗ್ರಹಣ ಅನ್ಬೇಕು, ಇಲ್ಲ ಮೋಡ ಕವಿದಿದೆ ಅನ್ಬೇಕು, ಅಥವಾ ಕ್ಯಾಪ್ಟನ್ಸಿಯ ಒತ್ತಡ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಟೀಮ್ ಇಂಡಿಯಾದ T20 specialist Suryakumar Yadav bat complete dull ಆಗಿದೆ. ಕ್ಯಾಪ್ಟನ್ ಆಗಿ ಗೆದ್ರು ಕೂಡ ಆಟಗಾರನಾಗಿ ಪದೇ ಪದೇ ಎಡುತ್ತಾನೆ ಇದ್ದಾರೆ. ಇತ್ತೀಚಿನ ಇನ್ನಿಂಗ್ಸ್ಗಳೇ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಹಾಗಾದ್ರೆ ಸೂರ್ಯನಿಗೆ ಏನಾಯ್ತು? ಮೋಡ ಕವಿದಿದ್ ಹೇಗೆ? ನಾಯಕತ್ವ ಕೊಟ್ಟಿದ್ದೇ ತಪ್ಪಾಯ್ತಾ? ಈ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೇನೆ. ನಾನು ಶಾಂತ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಸೂರ್ಯಕುಮಾರ್ ಯಾದವ್ T20 ಕ್ರಿಕೆಟ್ನ ಬ್ರ್ಯಾಂಡ್ ಅಂದ್ರೂ ಕೂಡ ತಪ್ಪಾಗಲ್ಲ. ಚುಟುಕು ಫಾರ್ಮೆಟ್ನ ಸುಲ್ತಾನನಾಗಿ ಮೈದಾನದ ದಿಕ್ಕು ದಿಕ್ಕಿಗೂ ಮೂಲೆ ಮೂಲೆಗಳಿಗೂ ಕೂಡ ಚೆಂಡನ್ನ ಬಾರಿಸೋ ಸೂರ್ಯನ ಆಟವನ್ನ ನೋಡೋದೇ ಚಂದ. ಚೂಯಿಂಗಮ್ ಜಗಿಯುತ್ತಾ ಕೂಲ್ ಅಂಡ್ ಕಾಮ್ ಆಗಿ ಬೌಲರ್ಗಳನ್ನ ಬೆಂಡೆತ್ತು ಅದೇ ಸೂರ್ಯನಿಗೆ ಈಗ ಗ್ರಹಣ ಹಿಡಿದಂತಾಗಿದೆ. ಕವಿದಿರುವಂತಹ ಮೋಡ ಸರಿದು ಸೂರ್ಯ ಮತ್ತೊಮ್ಮೆ ಪ್ರಜ್ವಲಿಸಲಿ ಅಂತ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧವೂ ಸುಡಲಿಲ್ಲ, ಇಂಗ್ಲೆಂಡ್ ವಿರುದ್ಧವೂ ಗ್ರಹಣ. ಪ್ರಸ್ತುತ ತವರಿನಲ್ಲೇ ಇಂಗ್ಲೆಂಡ್ ವಿರುದ್ಧ ಭಾರತ 5 ಪಂದ್ಯಗಳ T20 ಸರಣಿಯನ್ನು ಆಡ್ತಾ ಇದೆ. ಈಗಾಗಲೇ 2 ಪಂದ್ಯಗಳು ಮುಗ್ದಿದ್ದು ಇಂಗ್ಲೆಂಡ್ ಎದುರು ಟೀಂ ಇಂಡಿಯಾ 2ಕ್ಕೆ 2 ಮ್ಯಾಚ್ಗಳನ್ನ ಗೆದ್ದಿದೆ. ಮೊದಲನೇ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಅಬ್ಬರಿಸಿ ಬೊಬ್ಬಿರಿದ್ರೆ, ಎರಡನೇ ಪಂದ್ಯದಲ್ಲಿ ತಿಲಕ್ ವರ್ಮಾ ಜವಾಬ್ದಾರಿಯುತವಾಗಿ ಆಟವಾಡಿ ಗೆಲ್ಲಿಸಿಕೊಟ್ಟಿದ್ದಾರೆ. ಆದ್ರೆ 2 ಪಂದ್ಯಗಳಲ್ಲಿ ಸೂರ್ಯಕುಮಾರ್ ಬ್ಯಾಟ್ ಮಾತ್ರ ಸೈಲೆಂಟ್ ಆಗಿದೆ. ಸಿಕ್ಸರ್ಗಳ ಸುನಾಮಿ, ಫೋರ್ಗಳ ಬಿರುಗಾಳಿಯನ್ನ ಎಬ್ಬಿಸಿದ್ದಂತ ಸ್ಕೈ ಈಗ ತಲೆ ತಗ್ಗಿಸಿಕೊಂಡು ಪೆವಿಲಿಯನ್ ಸೇರಿಕೊಳ್ತಾ ಇದ್ದಾರೆ. ಈಡನ್ ಗಾರ್ಡನ್ ಮೈದಾನದಲ್ಲಿ 0ಗೆ ವಿಕೆಟ್ ಒಪ್ಪಿಸಿದ್ದಂತ ಸೂರ್ಯ ಚಪಾಕ್ನಲ್ಲೂ ಕೂಡ ಕಂಬ್ಯಾಕ್ ಮಾಡೋಕ್ಕಾಗ್ಲೇ ಇಲ್ಲ. ಎರಡನೇ ಪಂದ್ಯದಲ್ಲಿ 12 ರನ್ಗಳಿಗೆ ಆಟ ಮುಗಿಸಿದ್ರು. ಕಳೆದ 6 ಇನ್ನಿಂಗ್ಸ್ಗಳಲ್ಲಿ 38 ರನ್ ಗಳಿಸಿದ ಸೂರ್ಯ. 38 ರನ್, ಜಸ್ಟ್ ಎರಡೇ ಎರಡು ಓವರ್ಗಳಲ್ಲಿ 38 ರನ್ ಗಳಿಸೋ ತಾಕತ್ತಿರುವಂತಹ ಸೂರ್ಯ ಕಳೆದ 6 ಪಂದ್ಯಗಳಿಂದ ಕಲೆ ಹಾಕಿದ್ದು ಜಸ್ಟ್ 38 ರನ್. ಇದರಲ್ಲಿ ಹೈಯೆಸ್ಟ್ ಸ್ಕೋರ್ 21, ಅದು ಕೂಡ 95ರ ಸ್ಟ್ರೈಕ್ ರೇಟ್ನಲ್ಲಿ. ಕಳೆದ ಬಾರಿ ಸೌತ್ ಆಫ್ರಿಕಾ ವಿರುದ್ಧ 4 ಪಂದ್ಯಗಳಲ್ಲಿ ಕಣಕ್ಕಿಳಿದಂತಹ ಸೂರ್ಯ ರನ್ ಗಳಿಸೋಕೆ ಒದ್ದಾಡ್ತಾ ಇದ್ರು. ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ T20 ಪಂದ್ಯದಲ್ಲಿ 21 ರನ್ ಗಳಿಸಿದ್ರು. ಎರಡನೇ ಪಂದ್ಯದಲ್ಲಿ 4 ರನ್, ಮೂರನೇ ಪಂದ್ಯದಲ್ಲಿ 1 ರನ್, ಹಾಗೆ ನಾಲ್ಕನೇ ಫೈಟ್ನಲ್ಲಿ 0ಗೆ ಔಟ್ ಆಗಿದ್ರು. ಇದೀಗ ಇಂಗ್ಲೆಂಡ್ ವಿರುದ್ಧ ಭಾರತದಲ್ಲಿ ಶುರುವಾದಂತಹ ಸರಣಿಯಲ್ಲೂ ಕೂಡ ಅದೇ ಆಗ್ತಾ ಇದೆ. ಕೋಲ್ಕತ್ತಾದ ಈಡನ್ ಗಾರ್ಡನ್ ಮೈದಾನದಲ್ಲಿ ನಡೆದಂತಹ ಪಂದ್ಯದಲ್ಲಿ ಡಕೌಟ್ ಆಗಿದ್ರು. ಅಂದ್ರೆ ಖಾತೆ ತೆರೆಯುವ ಮುನ್ನವೇ ವಿಕೆಟ್ ಅನ್ನು ಒಪ್ಪಿಸಿದ್ರು. ಇದೀಗ ಚೆನ್ನೈನಲ್ಲಿ ನಡೆದಂತಹ ಪಂದ್ಯದಲ್ಲೂ ಕೂಡ 12 ರನ್ಗೆ ಔಟ್ ಆಗಿದ್ದಾರೆ. ಹಾಗಂತ ಈ 2 ಸರಣಿಗಳು ಮಾತ್ರ ಅಲ್ಲ, ಕಳೆದ 10 ಪಂದ್ಯಗಳಿಂದ ಸೂರ್ಯ 158 ರನ್ ಅಷ್ಟೇ ಗಳಿಸಿದ್ದಾರೆ. 17.55ರ ಬ್ಯಾಟಿಂಗ್ ಅವರೇಜ್ ಅನ್ನು ಹೊಂದಿದ್ದಾರೆ. ಈ ಪೈಕಿ ಒಂದು ಅರ್ಧ ಶತಕ ಸಿಡಿಸಿರುವಂತಹ ಸೂರ್ಯ 146.29ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಸೂರ್ಯನಿಗೆ ಕ್ಯಾಪ್ಟನ್ಸಿಯೇ ಭಾರವಾಯ್ತಾ? T20ಯಲ್ಲಿ ಕನ್ಸಿಸ್ಟೆನ್ಸಿಯಾಗಿ ಬ್ಯಾಟ್ ಬೀಸ್ತಾ ಇದ್ದಂತ ಸೂರ್ಯ ಇಡೀ ಪಂದ್ಯದ ದಿಕ್ಕನ್ನೇ ಬದಲಿಸಿ ಬಿಡ್ತಾ ಇದ್ರು. 2-3 ಓವರ್ಗಳಲ್ಲೇ ಬಿಗ್ ಸ್ಕೋರ್ ಕಲೆ ಹಾಕ್ತಾ ಇದ್ರು. ಬಟ್ ಕಳೆದ 10 ಇನ್ನಿಂಗ್ಸ್ಗಳಿಂದ ಕೇವಲ ಒಂದೇ ಒಂದು ಹಾಫ್ ಸೆಂಚುರಿ ದಾಖಲಿಸಿದ್ದಾರೆ ಅಷ್ಟೇ.
ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ತಂಡವನ್ನು ಅತ್ಯದ್ಭುತವಾಗಿ ಮುನ್ನಡೆಸಿದ್ದಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಬಟ್ ಕ್ಯಾಪ್ಟನ್ ಆದ್ಮೇಲೆ ಮಂಕಾಗಿದ್ದಾರೆ. 2022 ಮತ್ತು 23ರಲ್ಲಿ ಫ್ಯಾನ್ಸ್ ಕಂಡಿದ್ದಂತ ಸೂರ್ಯ ಈಗ ಅಕ್ಷರಶಃ ಮರೆಯಾಗಿದ್ದಾರೆ. ಬಿಗ್ ಸ್ಕೋರ್ ಕಲೆ ಹಾಕೋಕೆ ಸಾಧ್ಯವಾಗ್ತಾ ಇಲ್ಲ. ತಾನೇ ಮ್ಯಾಚ್ ವಿನ್ನರ್ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಂತ ಸೂರ್ಯ ಈಗ ಬೇರೆಯವರು ರನ್ ಬಾರಿಸಿದಾಗ ಖುಷಿ ಪಡ್ತಿದ್ದಾರೆ. 2022, 2023ರ ಪವರ್ ಹಿಟ್ಟಿಂಗ್ ಮಾಯ. ಸೂರ್ಯಕುಮಾರ್ ಯಾದವ್ ನಾಯಕತ್ವದಲ್ಲಿ ಟೀಂ ಇಂಡಿಯಾ 19 ಪಂದ್ಯಗಳನ್ನಾಡಿದೆ. ಈ ವೇಳೆ ಭಾರತ ತಂಡ 16 ಮ್ಯಾಚ್ಗಳಲ್ಲಿ ಗೆದ್ದಿದೆ. ಆದ್ರೆ ಈ ಗೆಲುವಿನಲ್ಲಿ ಸೂರ್ಯನ ಬ್ಯಾಟ್ನಿಂದ ಹೆಚ್ಚಿನ ರನ್ಗಳೇನು ಬಂದಿಲ್ಲ. T20 ವಿಶ್ವಕಪ್ 2024ರ ಬಳಿಕ ಸೂರ್ಯಕುಮಾರ್ ಯಾದವ್ ಅವರು ಭಾರತ T20 ತಂಡದ ನಾಯಕನಾಗಿ ಆಯ್ಕೆಯಾಗಿದ್ರು. ಇದಾದ ಬಳಿಕ ಸೂರ್ಯ 12 ಪಂದ್ಯಗಳನ್ನಾಡಿದ್ದಾರೆ. ಆದ್ರೆ ಒಮ್ಮೆಯೂ ಕೂಡ 360 ಡಿಗ್ರಿ ನರ್ತನ ತೋರಿಸಿಲ್ಲ ಅನ್ನೋದೇ ವಿಶೇಷ. ಯಾಕಂದ್ರೆ ಈ 12 ಇನ್ನಿಂಗ್ಸ್ಗಳಲ್ಲಿ ಅವರು ಕಲೆ ಹಾಕಿರುವ ರನ್ ಸರಾಸರಿ ಕೇವಲ 24.50 ಮಾತ್ರ. 2022ರಲ್ಲಿ 1164 ರನ್ಗಳನ್ನು ಬಾರಿಸಿದಂತ ಸೂರ್ಯ 2023ರಲ್ಲಿ 17 ಇನ್ನಿಂಗ್ಸ್ಗಳಿಂದ 773 ರನ್ಗಳನ್ನ ಬಾರಿಸಿದ್ರು. ಆದ್ರೆ ಈಗ 12 ಇನ್ನಿಂಗ್ಸ್ ಆಡಿದ್ರು ಕೂಡ ಸೂರ್ಯನಿಗೆ 250 ರನ್ ಗಳಿಸೋಕ್ಕೂ ಕೂಡ ಸಾಧ್ಯವಾಗಿಲ್ಲ. ಇನ್ನು ಸೂರ್ಯಕುಮಾರ್ ಯಾದವ್ ಫಾರ್ಮ್ ಹಾಳಾಗೋಕೆ ಅವರ ಹೆಚ್ಚುವರಿ ಜವಾಬ್ದಾರಿಯ ಕಾರಣ ಎನ್ನಲಾಗ್ತಾ ಇದೆ. T20 ವಿಶ್ವ ಚಾಂಪಿಯನ್ ತಂಡವನ್ನ ಮುನ್ನಡೆಸ್ತಾ ಇರುವಂತ ಒತ್ತಡ ಅವರ ಮೇಲಿದೆ. ಇದರಿಂದಾಗಿ ರನ್ ಗಳಿಸೋಕೆ ಪರದಾಡ್ತಿದ್ದಾರೆ ಎನ್ನಲಾಗಿದೆ. ಇದೀಗ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೂರನೇ T20 ಪಂದ್ಯ ಮಂಗಳವಾರ ಅಂದ್ರೆ ನಾಳೆ ನಡೆಯಲಿದೆ. ರಾಜ್ಕೋಟ್ನ ನಿರಂಜನ್ ಶಾ ಮೈದಾನದಲ್ಲಿ ನಡೆಯೋ ಈ ಪಂದ್ಯ ಸರಣಿ ನಿರ್ಣಾಯಕ ಕೂಡ ಹೌದು. ಯಾಕಂದ್ರೆ 5 ಪಂದ್ಯಗಳ ಸರಣಿಯಲ್ಲಿ ಈಗಾಗಲೇ ಟೀಂ ಇಂಡಿಯಾ 2-0 ಅಂತರದಿಂದ ಮುನ್ನಡೆಯನ್ನ ಸಾಧಿಸಿದೆ. ಹೀಗಾಗಿ ಮೂರನೇ ಪಂದ್ಯದಲ್ಲಿ ಗೆದ್ರೆ ಇನ್ನ 2 ಮ್ಯಾಚ್ಗಳು ಇರುವಂತೆಯೇ ಭಾರತ ಸರಣಿಯನ್ನ ವಶಪಡಿಸಿಕೊಳ್ಳಬಹುದು. ಅತ್ತ ಇಂಗ್ಲೆಂಡ್ ತಂಡ ಕೂಡ ಸರಣಿ ಆಸೆಯನ್ನ ಜೀವಂತವಾಗಿರಿಸಿಕೊಳ್ಬೇಕು ಅಂದ್ರೆ ಮೂರನೇ T20 ಪಂದ್ಯದಲ್ಲಿ ಗೆಲ್ಲೇಬೇಕು. ಹೀಗಾಗಿ ಈ ಪಂದ್ಯದ ಮೂಲಕ ಸೂರ್ಯಕುಮಾರ್ ಯಾದವ್ ಕಂಬ್ಯಾಕ್ ಮಾಡಲೇಬೇಕಿದೆ. ಯಾಕಂದ್ರೆ ಸೂರ್ಯ ಅಂದ್ರೆ ಯಾವಾಗ್ಲೂ ಪ್ರಜ್ವಲಿಸ್ತಾ ಇದ್ರೇನೆ ಚಂದ. ಅವರ ಬ್ಯಾಟಿಂಗ್ ನೋಡೋಕಂತಲೇ ಕೋಟ್ಯಂತರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಸೊ ಮುಂದಿನ ಪಂದ್ಯಗಳಲ್ಲಿ ಸೂರ್ಯ ಕಂಬ್ಯಾಕ್ ಮಾಡ್ಲಿ ಅಂತ ನಾವು ಕೂಡ ವಿಶ್ ಮಾಡೋಣ. ನೀವು ಕೂಡ ಸೂರ್ಯ ಸಿಡಿಯೋದನ್ನ ಕಾಯ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ Suddiyaanaವನ್ನ ಫಾಲೋ ಮಾಡಿ. ನಮಸ್ಕಾರ.